ಪೇಜಾವರ ಶ್ರೀಗಳು ಹೇಳ್ತಾರೆ, ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತೇಳಿ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಇನ್ನು ನಿಮ್ಮ Akshara Mediaವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ, ಶೇರ್ ಮಾಡಿ. ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಅಂದ್ರೆ ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನ ಕೊಟ್ಟಿದ್ದಾರೆ, ಶೋಷಿತ ವರ್ಗಗಳಿಗೆ ಅನ್ಯಾಯ ಆಗ್ತಾ ಇದೆ, ಆ ವರ್ಗಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಸಂವಿಧಾನದಲ್ಲಿ ಏನು ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಈ ಮೂರು ಅಂಗಗಳಿಗೆ ಅನುಗುಣವಾಗಿ ಸಂವಿಧಾನವನ್ನು ರಚನೆ ಮಾಡಲಾಗಿದೆ. ಮುಖ್ಯವಾಗಿ ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯಗಳಿಗೆ ನ್ಯಾಯ ಸಿಗಬೇಕು, ಅವರಿಗೂ ಹಕ್ಕುಗಳು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವತ್ತು ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದ್ರು. ಇವತ್ತು ಪೇಜಾವರ ಶ್ರೀಗಳು ಹೇಳ್ತಾ ಇರುವಂತಹ ಸಂವಿಧಾನ ಯಾವುದು? ಯಾವ ರೀತಿಯಾದಂಥ ಸಂವಿಧಾನ ಬೇಕು? ಒಂದು ಕಡೆ ಪೇಜಾವರ ಶ್ರೀಗಳು ಹೇಳ್ತಾರೆ, ನಾವೆಲ್ಲ ಹಿಂದೂಗಳು, ಹಿಂದೂ ಧರ್ಮಕ್ಕೋಸ್ಕರ ಹೋರಾಟ ಮಾಡಬೇಕು, ನಾವೆಲ್ಲ ಹಿಂದೂಗಳು ಒಟ್ಟಾಗಿರಬೇಕು ಅಂತ ಹೇಳ್ತಾರೆ. ಒಂದು ಕಡೆ ಹೇಳ್ತಾರೆ, ನಮಗೆ ನಮ್ಮದೇ ಆದಂತಹ ಸಂವಿಧಾನ, ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತ. ಹಾಗಾದ್ರೆ ಇವಾಗಿರುವಂತಹ ಸಂವಿಧಾನದಲ್ಲಿ ಅವರಿಗೆ ಯಾರಿಗೂ ಗೌರವ ಇಲ್ವಾ? ಈ ಪ್ರಶ್ನೆ ನಮಗೆ ನಮ್ಮ ಮುಂದೆ ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗಾದ್ರೆ ಯಾವ ರೀತಿ ಸಂವಿಧಾನ ಬೇಕು? ಈ ಸಂವಿಧಾನದಲ್ಲಿ ಪೇಜಾವರ ಶ್ರೀಗಳಿಗೆ ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ? ಏನಾದರೂ ತೊಂದರೆ ಆಗ್ತಾ ಇದೆಯಾ? ಇದನ್ನ ಸ್ಪಷ್ಟಪಡಿಸ್ಬೇಕಲ್ವಾ? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾರೆ. ಆದರೆ ಆ ರೀತಿ ಹೇಳುವವರು ಹಿಂದೂ ಧರ್ಮದಲ್ಲಿ ಒಂದು ತಾರತಮ್ಯವನ್ನು ನಾವು ನೋಡ್ತಾ ಇದ್ದೇವೆ. ಉದಾಹರಣೆಗೆ ನಿಮ್ಮ Akshara Media 2 ವಿಡಿಯೋಗಳನ್ನ ಮಾಡಿತ್ತು. ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಸಮಯದಲ್ಲಿ ನಮ್ಮ ಕರ್ನಾಟಕದಿಂದ ಏನು JSS ಮಠದ ಸ್ವಾಮೀಜಿಯವರಾಗಿರ್ಬೋದು, ಆದಿಚುಂಚನಗಿರಿ ಸ್ವಾಮೀಜಿ ಆಗಿರ್ಬೋದು, ತುಮಕೂರಿನ ಸಿದ್ಧಗಂಗಾ ಸ್ವಾಮೀಜಿ ಆಗಿರ್ಬೋದು, ಮುಖ್ಯವಾಗಿ ದಲಿತ ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಕಾಗಿನೆಲೆ ಸ್ವಾಮೀಜಿಯವರಾಗಿರ್ಬೋದು, ಮಾದಾರ ಚೆನ್ನಯ್ಯ ಬೋವಿ ಸ್ವಾಮೀಜಿ ಎಲ್ಲರೂ ಹೋಗಿದ್ರು ಅಲ್ಲಿ. ಪೇಜಾವರ ಶ್ರೀಗಳು ಮಾತ್ರ ಗರ್ಭಗುಡಿ ಒಳಗಡೆ ಹೋಗ್ತಾರೆ, ಅಲ್ಲಿ ಶ್ರೀರಾಮ ದೇವರ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸ್ತಾರೆ. ಹಾಗಾದ್ರೆ ಇಲ್ಲಿ ಹೋಗಿರುವಂತವ್ರು ಯಾರು? ಇವ್ರು ಯಾರು ಹಿಂದೂಗಳಲ್ವಾ? ಇದನ್ನ Akshara Media ಅವತ್ತೇ ಪ್ರಶ್ನೆ ಮಾಡಿತ್ತು, ಇವತ್ತು ಹೇಳ್ತಾ ಇದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳುವಂತಹ ಪೇಜಾವರ ಶ್ರೀಗಳಿಗೆ ಇವ್ರು ಯಾರು ಹಿಂದೂಗಳಾಗಿ ಕಾಣ್ಲಿಲ್ವಾ? ಇವ್ರು ಯಾರು ಕೇಸರಿ ಬಟ್ಟೆಯನ್ನು ತಟ್ಟಿರುವಂತ ಕಾಣ್ಲಿಲ್ವಾ? ಈ ಪ್ರಶ್ನೆಯನ್ನ ನಾವು ಮಾಡಬೇಕಾಗುತ್ತೆ. ಹಾಗಾದ್ರೆ ಹಿಂದೂಗಳು ಅಂದ್ರೆ ಯಾರು? ಇವತ್ತು ಇಡೀ ಭಾರತ ದೇಶವನ್ನು ತುಳಿತಕ್ಕೆ ಒಳಪಟ್ಟಿರುವಂತಹ ಭಾರತೀಯರಿಗೆ ಇವತ್ತು ನಾವು ಯಾವ ರೀತಿ ಕಷ್ಟಗಳನ್ನ ಅನುಭವಿಸಿದ್ವಿ ಬ್ರಿಟಿಷರ ಕಾಲದಲ್ಲಿ, ಮೊಘಲರ ಕಾಲದಲ್ಲಿ. ಮೊಘಲರು ಬ್ರಿಟಿಷರು ಭಾರತಕ್ಕೆ ಬಂದಾಗ ಅವರಿದ್ದಂತಹ ಜನಸಂಖ್ಯೆ ಎಷ್ಟಿತ್ತು, ಅವರ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಸೇರಿಕೊಂಡಂಥವರು ಏನೇನ್ ಮಾಡಿದ್ರು, ತನ್ನ ಸ್ವಂತ ಲಾಭಕ್ಕೋಸ್ಕರವಾಗಿ ಏನು 98% ಇರುವಂತಹ ಭಾರತೀಯರನ್ನ, ಅವರ ಸ್ವಾಭಿಮಾನವನ್ನ, ಸ್ವಾತಂತ್ರ್ಯವನ್ನ ಬಲಿ ಕೊಟ್ಟಂತವರು ಯಾರು? ಇದರ ಬಗ್ಗೆಯೂ ಚರ್ಚೆ ಆಗ್ಬೇಕಲ್ಲ. ನೂರಾರು ವರ್ಷಗಳ ಕಾಲ ಮೊಘಲರ ಆಳ್ವಿಕೆಯಲ್ಲಿ ಅನುಭವಿಸಿದ್ದಾಯ್ತು, ಬ್ರಿಟಿಷರ ಕಾಲದಲ್ಲಿ ಅನುಭವಿಸಿದ್ದಾಯ್ತು. ಸ್ವತಂತ್ರ ಬಂದು 77 ವರ್ಷ ಆದರೂ ಇವತ್ತಿಗೂ ಸಹ ನಾವಿನ್ನೂ ಗುಲಾಮಗಿರಿನಲ್ಲಿ ಇದ್ದಾರೆ, ಈ ಶೋಷಿತ ವರ್ಗಗಳು ಗುಲಾಮಗಿರಿನಲ್ಲಿದ್ದಾವೆ ಅಂತಂದ್ರೆ ಇದಕ್ಕೆ ಕಾರಣಕರ್ತರು ಯಾರು? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾರಲ್ಲ, ಎಲ್ಲರೂ ಹಿಂದೂಗಳ ಜೊತೆಯಲ್ಲಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೇಳಿ ಏನಾದರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರಾ, ಅವರಿಗೆ ಮಾರ್ಗದರ್ಶನ ತೋರಿಸ್ತಾ ಇದ್ದಾರಾ ಅಂತಂದ್ರೆ ಖಂಡಿತವಾಗ್ಲೂ ಕಾಣ್ತಾ ಇಲ್ಲ. ಇವತ್ತಿಗೂ ಸಹ ಭೇದ ಭಾವಗಳನ್ನ ನೋಡ್ತೇವೆ, ಭೇದ ಭಾವಗಳನ್ನ ನೋಡ್ತೇವೆ, ಊಟದಲ್ಲಿ ತಾರತಮ್ಯ ನೋಡ್ತೇವೆ ನಾವು. ಹಾಗಾದ್ರೆ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಯಾಕೆ ಹೇಳ್ತೀವಿ? ಅನ್ಯ ಧರ್ಮದವರನ್ನ ಟೀಕೆ ಮಾಡೋದೇ ಒಂದು ಹಿಂದೂ ಧರ್ಮದ ಏನೋ ಸಂಘಟನೆ ಅಂತ ತಿಳ್ಕೊಂಡಿದ್ರೆ ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಪೇಜಾವರ ಶ್ರೀಗಳು ಹೇಳ್ತಾರೆ, ನೇರವಾಗಿ ಹೇಳ್ತಾರೆ, ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸಬೇಕು, ಹಿಂದೂಗಳ ಹಿತ ಕಾಪಾಡುವಂತ ಪಕ್ಷವನ್ನ ಬೆಂಬಲಿಸಬೇಕು ಅಂತ ಹೇಳ್ತಾರೆ. ಒಬ್ಬ ಮಠಾಧಿಪತಿಯಾಗಿ ನಾವೆಲ್ಲ ಹಿಂದೂ ಅಂತ ಹೇಳುವಂತಹ ಒಬ್ಬ ಪೇಜಾವರ ಶ್ರೀಗಳು ಒಂದು ರಾಜಕೀಯ ಪಕ್ಷವನ್ನ, ಬಿಜೆಪಿ ಪಕ್ಷವನ್ನ ಬೆಂಬಲಿಸಬೇಕು ಅಂತ ನೇರವಾಗಿ ಕರೆ ಕೊಡ್ತಾರೆ ಅಂತಂದ್ರೆ ಇವರು ಯಾವ ರೀತಿಯಾಗಿ ಹಿಂದೂ ಧರ್ಮವನ್ನ ಕಟ್ತಾರೆ ಅರ್ಥ ಮಾಡ್ಕೊಳ್ಬೇಕಲ್ಲ. ಕರಾವಳಿ ಜಿಲ್ಲೆಯ ಉಡುಪಿಯ ಜಿಲ್ಲೆಯವರಾಗಿ ಪಕ್ಕದ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಹಿಂದೂ ದೇವಸ್ಥಾನವನ್ನ ಅನ್ಯ ಧರ್ಮದವರು ಬಳಸಿಕೊಂಡು ಅದನ್ನ ಲೇವಾದೇವಿಗೆ ಮಾಡಿಕೊಂಡು ಕೋಟಿ ಕೋಟಿ ಹಣ ಹುಂಡಿಗೆ ಬರ್ತಾ ಇದೆ. ಆ ಹಣವನ್ನ ಅಭಿವೃದ್ಧಿಯ ಹೆಸರಿನಲ್ಲಿ ಲೇವಾದೇವಿಗೆ ಬಳಸ್ಕೊಂಡು ಆ ಹಣವನ್ನ ಬಳಸ್ಕೊಳ್ತಾ ಇದ್ದಾರೆ. ಹಿಂದೂ ಹೆಣ್ಣು ಮಕ್ಕಳು ಜೀವ ಕಳ್ಕೊಳ್ತಾ ಇದ್ದಾರೆ, ಹಿಂದೂ ಹೆಣ್ಣು ಮಕ್ಕಳು ಊರು ಬಿಡ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಸಹ ಪಕ್ಕದಲ್ಲಿರುವಂತಹ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಇಂತಹ ದೊಡ್ಡ ಅನಾಹುತವನ್ನ ತಪ್ಪಿಸೋದಕ್ಕೆ ಪೇಜಾವರ ಶ್ರೀಗಳಿಗೆ ಆಗಲಿಲ್ಲ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ, 13 ವರ್ಷದಿಂದ ಹೋರಾಟ ನಡೀತಾ ಇದೆ. ಸೌಜನ್ಯ, ಯಮುನಾ, ನಾರಾಯಣ ಇವರುಗಳಿಗೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಯಾವತ್ತಾದ್ರೂ ಪೇಜಾವರ ಶ್ರೀಗಳು ಆ 3 ಜನರು ಹಿಂದೂಗಳು, ಸೌಜನ್ಯ, ಯಮುನಾ, ನಾರಾಯಣ 3 ಜನ ಹಿಂದೂಗಳು, ಆ ಹಿಂದೂಗಳ ರಕ್ಷಣೆಗೆ ನಾನು ಹೋಗ್ಬೇಕು ಅಂತೇಳಿ ಯಾವತ್ತಾದ್ರೂ ಪೇಜಾವರ ಶ್ರೀಗಳು ಅನ್ಕೊಂಡಿರ್ತಿದ್ಯಾ? ಯಾವತ್ತಾರ ದನಿ ಎತ್ತಿದಾರಾ? ಇವತ್ತು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರಿಂದ ಹಿಡಿದು RSSನ ಮುಖಂಡರುಗಳು ಎಲ್ಲರೂ ಸಹ ಪೇಜಾವರ ಶ್ರೀಗಳಿಗೆ ಹತ್ತಿರವಾಗಿದ್ದಾರಲ್ವಾ? ಪೇಜಾವರ ಶ್ರೀ ಹತ್ತಿರವಾಗಿದ್ದಾರಲ್ಲ, ಯಾತಕ್ಕೆ ಸೌಜನ್ಯ ಮತ್ತು ಯಮುನಾ ನಾರಾಯಣ ಇವರುಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಯಾಕೆ ದನಿ ಎತ್ತಬಾರ್ದು? ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಗೆ ಗರ್ಭಗುಡಿನಲ್ಲಿ ನಿಂತು ಪ್ರಾಣ ಪ್ರತಿಷ್ಠಾಪನೆಯ ಮುಖ್ಯ ಸ್ಥಾನವನ್ನ ಪಡೆದಿರುವಂತಹ ಪೇಜಾವರ ಶ್ರೀಗಳು ಯಾಕೆ ಕರ್ನಾಟಕದಲ್ಲಿ ಪಕ್ಕದ ಜಿಲ್ಲೆಯಲ್ಲಿ ಅನ್ಯಾಯ ಆಗ್ತಾ ಇದೆ ಹಿಂದೂಗಳಿಗೆ, ಅವ್ರಿಗೆ ಯಾಕೆ ನ್ಯಾಯ ಕೊಡಿಸಬಾರ್ದು?
ಕರ್ನಾಟಕದಲ್ಲಿ ಹಿಂದೂ ಶೋಷಿತ ವರ್ಗಗಳ ಮೇಲೆ ಅನ್ಯಾಯ ನಡೀತಾ ಇದೆಯಲ್ಲ, ದೌರ್ಜನ್ಯ ನಡೀತಾ ಇದೆಯಲ್ಲ, ಯಾಕೆ ದನಿ ಎತ್ತಬಾರದು? ಹಾಗಾದ್ರೆ ಯಾವ ಸಂವಿಧಾನ ಬೇಕು? ನಮ್ಮನ್ನು ಗೌರವಿಸುವ ಸಂವಿಧಾನ ಅಂದ್ರೆ ಯಾವುದು? ಹಾಗಾದ್ರೆ ಈಗಿರುವಂತಹ ಸಂವಿಧಾನದಲ್ಲಿ ಗೌರವ ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಗೌರವ ಇಲ್ವಾ? ಅವರಿಗೆ ಬೆಲೆ ಇಲ್ವಾ? ಇದರ ಬಗ್ಗೆ ಪೇಜಾವರ ಶ್ರೀಗಳು ಮಾತನಾಡಬೇಕಾಗುತ್ತೆ. ನಮ್ಮ ಮಾಧ್ಯಮಗಳು ಈ ವಿಚಾರವಾಗಿ ಡಿಬೇಟ್ ನಡೆಸಬೇಕಾಗುತ್ತೆ. ಇಲ್ಲಿ ಹಾಗೇ ಇದೆ. ಅನಾದಿ ಕಾಲದಿಂದಲೂ ಇವತ್ತಿನವರೆಗೂ ಕೆಲವೇ ಕೆಲವು ಜನ ಇಡೀ ಭಾರತವನ್ನು ಮುಷ್ಟಿಯಲ್ಲಿಟ್ಟುಕೊಂಡು ಆಟ ಆಡಿಸ್ತಾ ಇದ್ದಾರೆ. ವೇದಗಳ ಕಾಲದಿಂದ ಹಿಡಿದು ಇವತ್ತಿನವರೆಗೂ, ಇವತ್ತಿಗೂ ಸಹ ಅದು ಸುದ್ದಿ ಆಗುತ್ತೆ, ನಿಂತೋಗುತ್ತೆ. ಚರ್ಚೆ ಆಗ್ಬೇಕಲ್ಲ. ಮೊಘಲರ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ನಾವು ಗುಲಾಮರಾಗಿದ್ವಿ, ಇವತ್ತಿಗೂ ಸಹ ರಾಜಕಾರಣಿಗಳಿಗೆ ಗುಲಾಮರಾಗಿದ್ದೀವಿ. ಇವತ್ತಿಗೂ ಸಹ ಹಿಂದೂ 80% ಇರುವಂತಹ ಹಿಂದೂಗಳು ಇವತ್ತಿಗೂ ಸಹ ರಾಜಕಾರಣಿಗಳ ಗುಲಾಮರಾಗಿ ನಾವು ಜೀವನ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದನ್ನ ಸರಿಪಡಿಸಬೇಕಾಗಿರುವಂಥದ್ದು ಯಾರ ಕರ್ತವ್ಯ? ಯಾರ ಕರ್ತವ್ಯ? ಎಲ್ಲರಿಗೂ ಎಲ್ಲ ಹುದ್ದೆ, ಎಲ್ಲ ಜವಾಬ್ದಾರಿಗಳು, ಎಲ್ಲ ಅದೃಷ್ಟವೂ ಬರೋದಿಲ್ಲ. ಆ ಒಂದು ಅದೃಷ್ಟ ಪೇಜಾವರ ಶ್ರೀಗಳಿಗೆ ಬಂದಿದೆ. ಹಿರಿಯ ಪೇಜಾವರ ಶ್ರೀಗಳಿಗೂ ಬಂದಿತ್ತು, ಇವರು ಅದಾದ ನಂತರ ಇವ್ರಿಗೂ ಬಂದಿದೆ. ಇವರು ಅದನ್ನ ಸರಿ ಮಾಡಬೇಕು. ಇವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೇಕಾಗಿತ್ತು. ಅದು ಬಿಟ್ಟು ಯಾವುದೋ ಒಂದು ಸಮಾವೇಶದಲ್ಲಿ ಸಂವಿಧಾನವನ್ನು ನಮ್ಮನ್ನು ಗೌರವಿಸುವಂತ ಸಂವಿಧಾನ ಬೇಕು ಅಂದ್ರೆ ಯಾವ ರೀತಿ ಬೇಕು ಅನ್ನೋದು ಅರ್ಥೈಸ್ಕೊಬೇಕಲ್ಲ ನಾವು. ಯಾವ ರೀತಿ ಸಂವಿಧಾನ ಬೇಕು ಒಂದು ಲಿಸ್ಟ್ ಕೊಡಬೇಕಲ್ಲ. ನಮ್ಗೆ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬೇಕಲ್ಲ. ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಭಾರತ ದೇಶ ಗಣರಾಜ್ಯವಾಗಿ ಸಂವಿಧಾನದ ಮೂಲಕ ನಡೆಯುತ್ತಿರುವಂತಹ ಆಡಳಿತದಲ್ಲಿ ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತೇಳಿ ಪೇಜಾವರ ಶ್ರೀಗಳು ಹೇಳ್ತಾರೆ ಅಂತಂದ್ರೆ ಆಶ್ಚರ್ಯ ಆಗುತ್ತೆ. ಹಾಗಾದ್ರೆ ತುಳಿತಕ್ಕೆ ಒಳಪಟ್ಟಿರುವಂತಹ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ತುಳಿತಕ್ಕೆ ಒಳಪಟ್ಟಿದ್ದಾರಲ್ಲ, ಇವ್ರಿಗೆ ಅನ್ಯಾಯ ಆಗಿದೆ, ಇವ್ರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ಹಾಗಾದ್ರೆ ಇವ್ರು ಯಾವ ರೀತಿ ದನಿ ಎತ್ತಬೇಕು? ಎಲ್ಲದಕ್ಕೂ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕಾಗಿರುವಂಥದ್ದು ಪೇಜಾವರ ಶ್ರೀಗಳು. ಪೇಜಾವರ ಶ್ರೀಗಳು ಆಗಾಗ ಬರ್ತಾರೆ, ಮಾತನಾಡ್ತಾರೆ, ಹೋಗ್ತಾರೆ. ಆದರೆ ಯಾವುದೂ ಸಹ ಅಂತಿಮ ಹಂತಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ. ಯಾಕಂದ್ರೆ ಈ ಮಾಧ್ಯಮಗಳು ಆ ವಿಚಾರಗಳನ್ನು ಪ್ರಸ್ತಾಪನೆ ಮಾಡೋದಿಲ್ಲ. ಇದು ವಾಸ್ತವ ಸಂಗತಿ. ನಮ್ಮ ರಂಗನಾಥ್, ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಸುಮಾರು 7-8 ವರ್ಷಗಳ ಹಿಂದೆ ಹಿರಿಯ ಪೇಜಾವರ ಶ್ರೀಗಳ ಜೊತೆ ಕೂತ್ಕೊಂಡು ಮಾತಾಡಿದ್ರು. ಹಿಂದುತ್ವ ಅಂದ್ರೆ ಏನು, ಹಿಂದೂಗಳು ಅಂದ್ರೆ ಏನು, ಬ್ರಾಹ್ಮಣ್ಯ ಅಂದ್ರೆ ಏನು, ಬ್ರಾಹ್ಮಣರು ಹಿಂದೆ ಮಾಂಸ ತಿಂತಿದ್ರು, ಈಗಲೂ ಕದ್ದು ಮುಚ್ಚಿ ತಿಂತಾ ಇದ್ದಾರೆ, ಅದನ್ನ ಬದಲಾವಣೆ ಮಾಡಬೇಕು. ಈ ವಿಚಾರಗಳು ಅವತ್ತು ಟಿವಿನಲ್ಲಿ ಚರ್ಚೆ ಆಗುತ್ತೆ ಹೊರತು ಅದು ಸಾರ್ವಜನಿಕವಾಗಿ ಚರ್ಚೆ ಆಗಿ ಇದಕ್ಕೊಂದು ಅಂತಿಮ ರೂಪ ಕೊಡಬೇಕು ಅಂತೇಳಿ ಯಾವ ಮಾಧ್ಯಮಗಳಿಗೂ ಅನಿಸ್ತಾ ಇಲ್ಲ. ನಾವೇನಾದ್ರೂ ಮಾತಾಡಿದ್ರೆ ಸ್ಯಾಟಲೈಟ್ ಚಾನೆಲ್ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ ಅಂತ ಹೇಳ್ತಾರೆ. ಇದು ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತ ಹೇಳುವಂತಹ ಪೇಜಾವರ ಶ್ರೀಗಳು ಯಾವ ರೀತಿ ಸಂವಿಧಾನ ಬೇಕು, ಅವರನ್ನ ಗೌರವಿಸುವಂತಹ ಸಂವಿಧಾನ ಯಾವ ರೀತಿ ಇರಬೇಕು ಅಂತೇಳಿ ಒಂದು ಲಿಸ್ಟ್ ಕೊಟ್ರೆ ಆ ಲಿಸ್ಟ್ ಪ್ರಕಾರ ಚರ್ಚೆ ಮಾಡಿ ಹೆಂಗು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಇವ್ರ ಮಾತು ಕೇಳ್ತಾರೆ, ಆಗುತ್ತೆ. ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿದ್ರಲ್ಲ, 400 ಸ್ಥಾನಗಳನ್ನ ಬಂದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಸೇರಿಸ್ಬೋದು. ಅವರನ್ನ ಗೌರವಿಸುವಂತಹ ಸಂವಿಧಾನ ಬೇಕು ಅಂತಂದಾಗ ಆ ಲಿಸ್ಟ್ ಕೊಟ್ರೆ ಅವರು ಸೇರಿಸ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.